ಇವರು Social Audit ಅಂತ ಗ್ರಾಮ ಪಂಚಾಯತ್ಗಳಲ್ಲಿ ನೀವು ನೋಡಿರ್ತೀರ, ಆಡಿಟ್ ಮಾಡುವಂಥದ್ದು, ಉದ್ಯೋಗ ಖಾತ್ರಿಯ ಬಗ್ಗೆ ಸಾಮಾಜಿಕ ಪರಿಶೋಧನೆ ಮಾಡಿ ಆಡಿಟ್ ಮಾಡುವಂಥದ್ದನ್ನ ನೀವು ಎಷ್ಟು ವರ್ಷದಿಂದ ಕೇಳಿ ಬಂತಿರ್ತದೆ, ಕೆಲವರು ಕೂಡ ಅದರಲ್ಲಿ ನಾವು ಭಾಗವಹಿಸಿರ್ತೀರ. ಅದೇ ರೀತಿಯಲ್ಲಿ ಮುಂದುವರಿದ ಭಾಗವಾಗಿ ಸಮಗ್ರ ಶಿಕ್ಷಣ ಯೋಜನೆ ಅಡಿಯಲ್ಲಿ ಇಲ್ಲಿ ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮಾರ್ಗಸೂಚಿಗಳ ಪ್ರಕಾರ ನಮ್ಮ ಶಾಲೆಗಳೆಲ್ಲ ನಿರ್ವಹಣೆ ಆಗ್ತಾ ಇದೆಯಾ, ಅಥವಾ ಇದರಲ್ಲಿ ಏನಾಗಿದೆ ಅಂತಂದ್ರೆ ಕೆಲವೊಂದನ್ನು ನಮ್ಮ ಶಾಲೆಯ SDMC ಕೂಡ ಅದರ ಕೆಲವೊಂದು ಯೋಜನೆಗಳನ್ನ ಅವರಿಗೆ ಅನುಕೂಲಕ್ಕೆ ತಕ್ಕವಾಗಿ ಮಾರ್ಪಾಡು ಮಾಡುವಂತಹ ಅಧಿಕಾರವನ್ನು ಕೂಡ ಕೊಟ್ಟಿದ್ದಾರೆ.
ಇಲ್ಲಿ ಮಕ್ಕಳು ಬರ್ಬೇಕಾ? ಇಲ್ಲೆಲ್ಲ ಮೇಸ್ತ್ರಿ ಮಕ್ಕಳಿಗೆ ಸೈನ್ ಹಾಕ್ಬೇಕು. ಇಲ್ಲಿ ಯಾರು ಕೂತ್ರೆ?
ಇದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹೇಗೆ ಅನುಷ್ಠಾನ ಆಗ್ತಾ ಇದೆ, ಸರಿಯಾಗಿ ರೀತಿಯಲ್ಲಿ ಆಗ್ತಾ ಇರುವ ಬಗ್ಗೆ ಸಾಮಾಜಿಕ ಪರಿಶೋಧನಾ ತಂಡದಿಂದ ಇವರು ಪ್ರೊಫೆಷನಲ್ ಆಗಿ ಅದೇ ಕೆಲಸ ಸಾಮಾಜಿಕ ಪರಿಶೋಧನೆಯನ್ನೇ ಮಾಡ್ತಾ ಇರುವಂತಹ, ಆಡಿಟ್ ಮಾಡ್ತಾ ಇರುವ ತಂಡದಿಂದ ಈ ತಂಡ ಅದನ್ನ ಪರಿಶೋಧನೆ ಆಗಿರ್ತದೆ. ಆ ಪರಿಶೋಧನಾ ವರದಿಯನ್ನ ನಿಮ್ಮೆಲ್ಲರ ಮುಂದೆ ಹಂಚ್ಕೊಳ್ತಾ ಇದ್ದಾರೆ. ಯಾಕೆಂದ್ರೆ ಇಲ್ಲಿ ಓದ್ತಾ ಇರೋದು ನಿಮ್ಮ ಮಕ್ಕಳೇ ಓದ್ತಾ ಇರುವ ಕಾರಣ ಅವರಿಗೆ ಅನುಕೂಲ ಆಗುವ ರೀತಿಯಲ್ಲಿ ನಾವು ಹೇಗೆಲ್ಲ ಅದನ್ನ ಸರಿ ಮಾಡ್ಲಿಕ್ಕೆ ನ್ಯೂನತೆಗಳಿದ್ರೆ ಸರಿ ಮಾಡೋದು ಹೇಗೆ, ಅಥವಾ ಬೇರೆ ಏನಾದ್ರು ಇಲ್ಲಿ ಉತ್ತಮವಾದಂತಹ ಏನೆಲ್ಲ ಮಾಹಿತಿಗಳು ಸಿಕ್ಕಿದ್ರೆ ಅದನ್ನ ನಾವು ಬೇರೆ ಕಡೆ ಕೂಡ ಅದನ್ನ ಅನುಷ್ಠಾನ ಮಾಡುವ ಬಗ್ಗೆ. ಸೊ ಇದು ಪರಿಶೋಧನಾ ತಂಡ ಇದರ ಬಗ್ಗೆ ನಿಮಗೆ ಪ್ರಾಸ್ತಾವಿಕವೇ ಮಾತಾಡ್ತಾರೆ, ಯಾವ ಕಾರಣದಿಂದ ಸ್ಟಾರ್ಟ್ ಆಗಿದೆ ಅಂತ ಹೇಳಿ, ಹಾಗೂ ಅದರ ವರದಿಯನ್ನು ಕೂಡ ನಿಮಗೆ ಕೊಡ್ತಾರೆ. ನಂತರ ವರದಿ ಮಂಡನೆ ಆದ ನಂತರ ಈ ವರದಿಗಳಲ್ಲಿ ಏನೆಲ್ಲ ನ್ಯೂನತೆಗಳಿದೆ ನಾವು ಅದನ್ನು ಸರಿಪಡಿಸುವುದು ಹೇಗೆ, ಅಥವಾ ನಿಮ್ಮ ಸಲಹೆ ಸೂಚನೆಗಳು ಹೇಗೆ ಕೊಡುವುದು ಅಂತೇಳಿ ನಾವು ಅದನ್ನು ಮುಂದುವರೆದ ಭಾಗದಲ್ಲಿ ಮಾಡ್ತೇವೆ. ಈಗ ಪರಿಶೋಧನಾ ತಂಡದ ಅಂಜಲಿ ಸೇಠ್ ಮೇಡಮ್ ಅವರು ಅದರ ಪ್ರಾಸ್ತಾವಿಕ ಮಾಡಿ ಅದರ ವರದಿಯನ್ನು ಕೂಡ ಮಂಡನೆ ಮಾಡ್ತಾರೆ.
ಎಲ್ಲರಿಗೂ ಆತ್ಮೀಯವಾದಂತಹ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾದಂತಹ ನಮ್ಮ ಪಶುಸಂಗೋಪನೆ ಇಲಾಖೆಯ ಸಹಾಯಕ ನಿರ್ದೇಶಕರೇ, ಹಾಗೆ ಈ ಒಂದು ಶಾಲೆಯ SDMC ಅಧ್ಯಕ್ಷರೇ, ಹಾಗೆ ನಿಕಟಪೂರ್ವ ಅಧ್ಯಕ್ಷರೇ, ಹಾಗೆ ಈ ಒಂದು ಶಾಲೆಯ ಗೌರವಾನ್ವಿತ ಮುಖ್ಯ ಶಿಕ್ಷಕರೇ, ಹಾಗೆ ಸಿಬ್ಬಂದಿ ವರ್ಗದವರೇ, ಹಾಗೆ ಇಲ್ಲಿ ಆಗಮಿಸಿದಂತಹ ಎಲ್ಲ ಪೋಷಕರೇ, ಹಾಗೆ ನನ್ನ ಸಹೋದ್ಯೋಗಿ ತಂಡದವರು. ಸೊ ನಾವಿವತ್ತು ಸಾಮಾಜಿಕ ಪರಿಶೋಧನಾ ಪೋಷಕರ ಸಭೆಯನ್ನ ಇವತ್ತು ಹಮ್ಮಿಕೊಂಡಿರುವಂತದ್ದು. ಶನಿವಾರ ನಾವು ಹಮ್ಮಿಕೊಂಡಿರುವಂತದ್ದು. ಆದ್ರೆ ಅನಿವಾರ್ಯ ಕಾರಣದಿಂದಾಗಿ ನಾವು ಈ ದಿನವನ್ನ ಆಯ್ಕೆ ಮಾಡಿ ಈ ಒಂದು ಸಭೆಯನ್ನ ಮುಂದುವರಿಸ್ತಾ ಇದ್ದೇವೆ. ಸೊ ಮೊದಲನೇದಾಗಿ ಸಮಗ್ರ ಶಿಕ್ಷಣ ಯೋಜನೆ ಅನ್ನುವಂಥದ್ದು. ಸೊ ತಮ್ಗೆಲ್ಲ ನಾನು ಭಾಷಣದ ರೀತಿಯಲ್ಲಿ ನಿಮ್ಗೆ ನಾನು ಏನು ಹೇಳ್ತಾ ಇಲ್ಲ. ಸೊ ಯಾಕಂದ್ರೆ ಭಾಷಣದ ರೀತಿಯಲ್ಲಿ ಆದ್ರೆ ನಿಮ್ಗೆ ಸಹ ಕೇಳಿ ಕೇಳಿ ಬೋರ್ ಆಗ್ತದೆ. ಸೊ ಭಾಷಣ ಅಲ್ಲ, ನೀವು ಸಹ ಚರ್ಚೆ ಮಾಡ್ಬೇಕು ಈ ವಿಷಯದಲ್ಲಿ. ಯಾಕಂತಂದ್ರೆ ಸರ್ಕಾರ ಸಮಗ್ರ ಶಿಕ್ಷಣ ಯೋಜನೆ ಅಂತಲ್ಲ, ಶಾಲೆಯಲ್ಲಿ ಅನೇಕ ಯೋಜನೆಗಳನ್ನ ಹಮ್ಮಿಕೊಂಡಿರುವಂತದ್ದು. ಯಾಕಂತಂದ್ರೆ ಎಲ್ಲಾ ಮಕ್ಕಳು, ಎಲ್ಲಾ ವಿದ್ಯಾರ್ಥಿಗಳು, ನಿಮ್ಗೆ ಹೇಗೆ ಕುಟುಂಬಕ್ಕೆ ನಿಮ್ಮ ಮಕ್ಕಳು ಮುಖ್ಯಸ್ಥರು, ಆ ಸಮಾಜಕ್ಕೆ ಹಾಗೆ ಸರ್ಕಾರಕ್ಕೆ ಆ ಮಕ್ಕಳೇ ಒಂದು ಕುಟುಂಬ. ಸೊ ಅವರ ಒಂದು ಶಿಕ್ಷಣವಾಗ್ಲಿ ಅವರ ವೃತ್ತಿಯನ್ನ ರೂಪಿಸುವಂತದ್ದು ಸರ್ಕಾರದ ಕೆಲಸ. ಅಂದ್ರೆ ಸರ್ಕಾರದ ಕೆಲಸ ಹಾಗೆ ಅದರ ಒಂದು ಹಿಮ್ಮೇರುವಂತದ್ದು, ಪ್ರೋತ್ಸಾಹ ಕೊಡುವಂತದ್ದು ಯಾರಂತಂದ್ರೆ ಪೋಷಕರು. ಸೊ ಪೋಷಕರಿಗೆ ಈ ಒಂದು ಯಾಕೆ ನಾವು ಇಂದು ಸಭೆಯನ್ನ ಕರೆದು ಇಲ್ಲಿ ಮಾಹಿತಿಯನ್ನ ಕೊಡ್ತಾ ಇದ್ದೇವೆ ಅಂತಂದ್ರೆ, ಸೊ ಇದುವರೆಗೂ ಮಕ್ಕಳು SLC ಅಥವಾ 8-9ನೇ ತರಗತಿ ಇಲ್ಲಿ ಓದಿರ್ಬೋದು, ನಿಮ್ಮ ಮಕ್ಕಳು ಇಷ್ಟು ಓದಿರ್ಬೋದು. ಆದ್ರೆ ಮುಂದೆ ಬರುವಂತಹ ಮಕ್ಕಳಿಗೆ ಏನು ಸಮಸ್ಯೆಗಳಾಗ್ತಾ ಇದೆ ಈ ಒಂದು ಶಾಲೆಯಲ್ಲಾಗ್ಲಿ, ಸರ್ಕಾರಿಯ ಶಿಕ್ಷಣದಲ್ಲಾಗ್ಲಿ, ಅದರ ಬಗ್ಗೆ ನಾವು ಚರ್ಚೆಯನ್ನ ಮಾಡ್ಬೇಕು. ಇವತ್ತು ಈ ಹಿಂದೆ ಸರ್ಕಾರ ಶಾಲೆಗಳಲ್ಲಿ ಅನೇಕ ಯೋಜನೆಗಳನ್ನ ಅಳವಡಿಸ್ತಾ ಬಂದಿದ್ರು ಸಹ ಮಕ್ಕಳ ಒಂದು ಕಲಿಕೆಯಲ್ಲಿ ಕೆಲವೊಂದು ಸಮಸ್ಯೆಗಳಾಗ್ತಾ ಇದೆ ಅನ್ನುವಂಥ ಉದ್ದೇಶದಿಂದಾಗಿ ಆ ಒಂದು ಯೋಜನೆಯನ್ನೇ ಬದಲಾಯಿಸುವಂಥದ್ದು. ಅಂದ್ರೆ ಕೇಂದ್ರ ಸರ್ಕಾರದಿಂದ ಮೊದಲು ಸರ್ವ ಶಿಕ್ಷಣ ಅಭಿಯಾನ ಅನ್ನುವಂತಹ ಒಂದು ಯೋಜನೆಯನ್ನು ರೂಪಿಸಿತ್ತು. ಆ ನಂತರ ಸಮಗ್ರ ಶಿಕ್ಷಣ ಅನ್ನುವಂತಹ ಯೋಜನೆಯನ್ನ ಮತ್ತೊಂದು ಪರಿಚಯಿಸಿರುವಂಥದ್ದು. ಸೊ ಮುಖ್ಯವಾಗಿ ಸಮಗ್ರ ಶಿಕ್ಷಣ ಒಂದು ಯೋಜನೆಯಲ್ಲಿ ಇದು ಕೇಂದ್ರ ಸರ್ಕಾರದ ಒಂದು ಬಹುಮುಖ್ಯವಾದಂತಹ ಒಂದು ಯೋಜನೆ. ಸೊ ಇಲ್ಲಿ ಮಕ್ಕಳಿಗೆ ಉಚಿತ ಶಿಕ್ಷಣ, ಕಡ್ಡಾಯ ಶಿಕ್ಷಣದ ಜೊತೆಗೆ ಗುಣಮಟ್ಟದ ಶಿಕ್ಷಣವನ್ನ ಕೊಡ್ಬೇಕು ಅನ್ನುವಂಥದ್ದು ಸರ್ಕಾರದ ಉದ್ದೇಶ. ಏನಂತಂದ್ರೆ ಕಲಿಕೆಯ ಜೊತೆಗೆ ಮುಂದಿನ ಒಂದು ದಿನಗಳಲ್ಲಿ ಅವರು ಉದ್ಯೋಗವನ್ನು ಆ ಕಲಿಕೆಯಲ್ಲಿ ಸೃಷ್ಟಿಸಬೇಕು ಅನ್ನುವಂತಹ ಉದ್ದೇಶ. ಅಂದ್ರೆ ಮಕ್ಕಳು ಬರೀ ಕಲಿಕೆಯಲ್ಲೇ ಮುಂದೆ ಹೋಗುವಂತದ್ದಲ್ಲ, ಆ ಪಾಠದ ಜೊತೆಗೆ ಆಟ, ಆಟದ ಜೊತೆಗೆ ಅವರ ಒಂದು ವೃತ್ತಿ ಶಿಕ್ಷಣವನ್ನ ಅಭಿವೃದ್ಧಿಪಡಿಸಬೇಕು ಅನ್ನುವಂಥದ್ದು ಸಮಗ್ರ ಶಿಕ್ಷಣದ ಮುಖ್ಯ ಉದ್ದೇಶ ಆಗಿರುವಂಥದ್ದು. ಆನಂತರ ಮಕ್ಕಳಿಗೆ ಈ ಒಂದು ಸಮಗ್ರ ಶಿಕ್ಷಣದಿಂದ ಯಾವ ಯಾವ ಫೆಸಿಲಿಟೀಸ್ಗಳು ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ತಮಗೆಲ್ಲ ಮಾಹಿತಿ ಇರ್ಬೇಕು. ಯಾಕಂದ್ರೆ ನೀವು ಬರುವಂತದ್ದು ಒಂದು ಮಕ್ಕಳ ರಿಸಲ್ಟ್ ನೋಡ್ಲಿಕ್ಕೆ ಒಂದು ಬರ್ತೀರಿ, ಅಥವಾ ಏನಾದ್ರೂ ಒಂದು SDMC meeting ಆಗಿರುವಂತಹ ಒಂದು ಸಂದರ್ಭದಲ್ಲಿ ಬರ್ತೀರಿ. ಆದ್ರೆ ಸಮಗ್ರ ಶಿಕ್ಷಣ ಯೋಜನೆ ಇದೆ ಅನ್ನುವಂಥದ್ದು ಕೆಲವೊಂದು ಪೋಷಕರಿಗೆ ಅದರ ಪರಿಚಯವೇ ಇರುವುದಿಲ್ಲ. ಸೊ ಆ ಒಂದು ಪರಿಚಯ ಆಗ್ಬೇಕು. ಆ ಒಂದು ಏನೇನು ಇದರಲ್ಲಿ ಆ ಒಂದು ಹಣ ಎಷ್ಟು ಬರ್ತದೆ ಮಕ್ಕಳಿಗೆ, ಯಾವ ರೀತಿಯಲ್ಲಿ ಬರ್ತಾ ಇದೆ, ಅದನ್ನು ಏನು ಖರ್ಚು ವೆಚ್ಚಗಳು ಹೇಗೆ ಮಾಡ್ತಾ ಇದ್ದಾರೆ ಶಿಕ್ಷಕರು ಅನ್ನುವಂಥದ್ದನ್ನ ತಮ್ಗೆಲ್ಲ ಪರಿಚಯ ಆಗ್ಬೇಕು ಅನ್ನುವಂತಹ ಉದ್ದೇಶದಿಂದಾಗಿ ಈ ಒಂದು ಸಾಮಾಜಿಕ ಪರಿಶೋಧನೆ ಅನ್ನುವಂಥದ್ದು ವಿಶೇಷವಾದಂತಹ ಗ್ರಾಮ ಸಭೆಯನ್ನ ನಾವು ಕರೆದಿರುವಂಥದ್ದು. ಸೊ ಇದುವರೆಗೂ ಸಾಮಾಜಿಕ ಪರಿಶೋಧನೆ ಅನ್ನುವಂಥದ್ದು ನಾವು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಮಾಡ್ತಿರುವಂಥದ್ದು. ಅಂದ್ರೆ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಏನೇನು ಅನುದಾನಗಳು ಬರ್ತದೆ, ಆ ಅನುದಾನಕ್ಕೆ ತಕ್ಕಂತಹ ಕಾಮಗಾರಿಗಳನ್ನ ಮಾಡ್ತಾ ಇದ್ದಾರೆ ಅಥವಾ ಆ ಅನುದಾನ ಬಳಕೆ ಆಗ್ತಿದೆಯೋ ಇಲ್ಲೋ ಅನ್ನುವಂತಹ ಉದ್ದೇಶ ತಮಗೆಲ್ಲ ಗೊತ್ತಿರ್ಬೋದು. Social Audit ಸಭೆ ಗ್ರಾಮ ಪಂಚಾಯತಿಯಲ್ಲಿ ನೀವೆಲ್ಲ ಭಾಗವಹಿಸಿರ್ಬೋದು. ಕೆಲವರು ಭಾಗವಹಿಸ್ತಿರ್ತೀರಿ ಅಥವಾ ಇನ್ನು ಹೊಸದಾಗಿ ಭಾಗವಹಿಸಲಿಕ್ಕೆ ಅವಕಾಶ ಇರ್ತದೆ. ಆದ್ರೆ ಅಲ್ಲಿ ಏನಾಗ್ತದೆ ಅಂತಂದ್ರೆ ಕಾಮಗಾರಿಗಳು ಹೇಗಾಗ್ತಿದೆ, ಆ ಕಾಮಗಾರಿಗಳ ಗುಣಮಟ್ಟ ಹೇಗಿದೆ, ಅದರ ಬಗ್ಗೆ ನಾವು ಚರ್ಚೆ ಮಾಡ್ತಿದ್ದೇವೆ. ಆದ್ರೆ ಇಲ್ಲಿ ಆ ಸಮಗ್ರ ಶಿಕ್ಷಣ ಯೋಜನೆಯಲ್ಲಿ ಆ ಖರ್ಚು ಹೇಗಾಗಿದೆ, ಹಾಗೆ ಖರ್ಚಿನ ಒಂದು ಬಳಕೆ ಹೇಗಾಗ್ತಿದೆ, ಹಾಗೆ ಮಕ್ಕಳಿಗೆ ಏನೇನು ಫೆಸಿಲಿಟೀಸ್ ಕೊಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಚರ್ಚೆ ಮಾಡಲಿಕ್ಕೆ ನೀವು ಸಹ ಚರ್ಚೆ ಮಾಡ್ಬೇಕು, ನಾವು ವರದಿಗಳನ್ನ ಮಂಡನೆ ಮಾಡಿದ ನಂತರ. ಸೊ ಸಮಗ್ರ ಶಿಕ್ಷಣ ಯೋಜನೆಯಲ್ಲಿ ಮೊದಲನೇದಾಗಿ ಮಕ್ಕಳಿಗೆ ಉಚಿತವಾಗಿ ಪಠ್ಯಪುಸ್ತಕಗಳನ್ನ ಸರ್ಕಾರವೇ ನೀಡ್ತಾ ಇರುವಂತದ್ದು. ಅಂದ್ರೆ ಶಾಲೆಯ ವತಿಯಿಂದ ಕೊಡುವಂತದ್ದು. ಇಲ್ಲಿ ಖರ್ಚಿನ ವೆಚ್ಚದಲ್ಲಿ ಇದರ ಹಣ ಬರುವಂತದ್ದಲ್ಲ, ಸರ್ಕಾರವೇ ಅದಕ್ಕೆ ಆ ಒಂದು ಖರ್ಚು ವೆಚ್ಚಗಳ ಪ್ರಕಾರ ಪಠ್ಯಪುಸ್ತಕಗಳನ್ನು ಕೊಡುವಂತದ್ದು. ಹಾಗೆ ಯೂನಿಫಾರ್ಮ್ಗಳನ್ನ, ಸಮವಸ್ತ್ರವನ್ನ ಕಡ್ಡಾಯವಾಗಿ ಮಕ್ಕಳು ಶಾಲೆಯಲ್ಲಿ ಹಾಕ್ಬೇಕು ಅನ್ನುವಂತಹ ಉದ್ದೇಶದಿಂದಾಗಿ ಸಮವಸ್ತ್ರಗಳನ್ನ ಸರ್ಕಾರವೇ ಕೊಡ್ತಾ ಇದೆ. ಹಾಗೆ ಸಮವಸ್ತ್ರದ ಜೊತೆಗೆ ಸರ್ಕಾರ ಸ್ವಲ್ಪ ಅನುದಾನವನ್ನ ಆ ಶಿಕ್ಷಕರ ಒಂದು ಶಾಲೆಯ ಖಾತೆಗೆ ಹಣವನ್ನ ಹಾಕುವಂಥದ್ದು. ಆ ಒಂದು ಪಠ್ಯಪುಸ್ತಕ ಹಾಗೆ ಸಮವಸ್ತ್ರದ ಜೊತೆಗೆ ಮಕ್ಕಳಿಗೆ ಬೇಕಾಗುವಂತಹ ಶೂ ಮತ್ತೆ ಸಾಕ್ಸ್ ಗಳನ್ನ. ಸೊ ಮೊದಲನೇದಾಗಿ ಇಲ್ಲಿ ಖರ್ಚು ವೆಚ್ಚ ಮಾಡುವಂಥದ್ದು ಶೂ ಮತ್ತು ಸಾಕ್ಸ್ ಗಳಿಗೆ. ಸೊ ಎಲ್ಲರಿಗೂ ಗೊತ್ತಿದೆ, ಶಾಲೆಯಲ್ಲಿ ಶೂ ಸಾಕ್ಸ್ ಗಳನ್ನ ನಿಮ್ಮ ಮಕ್ಕಳು ಪಡೆದುಕೊಳ್ಳುವಂಥದ್ದು. ಸೊ ಸೈಜ್ ಅನ್ನ ಕೊಟ್ಟು ಆ ಒಂದು ಅಮೌಂಟ್ ಅನ್ನ ಅವರು ಸರ್ಕಾರ ಇವರ ಖಾತೆಗೆ ಹಾಕುವಂಥದ್ದು, ಆ ಖಾತೆಯಿಂದ ಇವರು ಟ್ರಾನ್ಸ್ಫರ್ ಮಾಡುವಂಥದ್ದು.
ಈ ತರ ಒಂದು ವ್ಯವಸ್ಥೆ ಇರುವಂತದ್ದು. ಹಾಗೆ ಕೆಲವೊಂದು ಸಾಮಗ್ರಿಗಳ ಖರೀದಿಗೆ ಈ ಒಂದು ಹಣವನ್ನ ಬಳಕೆ ಮಾಡ್ಲಿಕ್ಕೆ ಅವಕಾಶ ಇದೆ. ಸೊ ಆ ಪ್ರಕಾರ ಆ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೆ ಈ ಸಿಬ್ಬಂದಿ ವರ್ಗದವರಾಗಿರ್ಲಿ ಆ ಒಂದು ದಾಖಲಾತಿಗಳನ್ನ ಇವರು ನಿರ್ವಹಣೆ ಮಾಡ್ಬೇಕಾಗ್ತದೆ. ಏನೇ ಒಂದು 1 ರೂಪಾಯಿ ಸರ್ಕಾರದ ಹಣ ಆಗಲಿ, ನಮ್ಮ ಮನೆ ಹಣ ಆಗಿದ್ರೆ ನಾವು ಯಾವುದೇ ದಾಖಲಾತಿಗಳನ್ನ ಮೇಂಟೈನ್ ಮಾಡೋದಿಲ್ಲ, ಯಾಕಂದ್ರೆ ನಾವೇ ದಾಖಲಾತಿಗಳಲ್ಲಿ. ಆದ್ರೆ ಇಲ್ಲಿ ಬರುವಂತಹ 1 ರೂಪಾಯಿ ಆಗ್ಲಿ 10 ರೂಪಾಯಿ ಆಗ್ಲಿ ಸರ್ಕಾರದ ಹಣ ಆಗಿರೋದ್ರಿಂದ ಅದನ್ನ ದಾಖಲಾತಿಗಳನ್ನ ನಿರ್ವಹಣೆ ಮಾಡ್ಬೇಕು. ಆ ದಾಖಲಾತಿಗೆ ಸರಿಯಾದಂತಹ ವರ್ಷ ವರ್ಷಕ್ಕೆ ಒಂದು ಲೆಕ್ಕ ಪರಿಶೋಧನೆ ಆಗಿರುವಂತದ್ದಾಗ್ಲಿ ಅಥವಾ ಅವರ ಇಲಾಖೆಗೆ ಅವರ ಒಂದು ದಾಖಲಾತಿಗಳನ್ನ ಸಬ್ಮಿಟ್ ಮಾಡುವಂತದ್ದಾಗ್ಲಿ ಆ ನಿರ್ವಹಣೆಯನ್ನ ಮಾಡುವಂತಹ ಒಂದು ವ್ಯವಸ್ಥೆ ಇರುವಂತದ್ದು. ಆ ಪ್ರಕಾರ ಈ ಶಾಲೆಯಲ್ಲಿ ಹಣ ಎಷ್ಟು ಬಂದಿದೆ ಅಥವಾ ಹೇಗೆ ಖರ್ಚಾಗಿದೆ ಅನ್ನುವಂಥದ್ದನ್ನ ಈ ಒಂದು ವರದಿಯಲ್ಲಿ ನಾವು ಮಂಡನೆ ಮಾಡ್ಬೇಕಾಗ್ತದೆ. ಹಾಗೆ 2022 ಮತ್ತೆ 23ನೇ ಸಾಲಿನ ಒಂದು ನಾವು ಸಾಮಾಜಿಕ ಪರಿಶೋಧನೆಯನ್ನ ಮಾಡಿರುವಂತದ್ದು. ಸೊ ಆ ಸಾಲಿಗೆ ಸಂಬಂಧಪಟ್ಟ ಹಾಗೆ 124 ವಿದ್ಯಾರ್ಥಿಗಳು ಈ ಒಂದು ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನ ಪಡಿತಾ ಇದ್ರು ಅನ್ನುವಂಥದ್ದು ಮಾಹಿತಿಯ ಪ್ರಕಾರ ಇರುವಂತದ್ದು. ಹಾಗೆ 23-24ನೇ ಸಾಲಿಗೆ 114 ಮಕ್ಕಳು ಈ ಒಂದು ಶಾಲೆಯಲ್ಲಿ ಪ್ರಸ್ತುತವಾಗಿ ಅಭ್ಯಾಸ ಮಾಡಿರುವಂತಹ ಮಕ್ಕಳು. 24-25ನೇ ಸಾಲಿನಲ್ಲಿ 118 ಮಕ್ಕಳು 8, 9 ಮತ್ತು 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇರುವಂತದ್ದು ನಾವು ದಾಖಲಾತಿಗಳ ಪ್ರಕಾರ ನೋಡಿರುವಂತದ್ದು. ಆ ಪ್ರಕಾರ 2022-23ನೇ ಸಾಲಿನಲ್ಲಿ ಈ ಒಂದು ಶಾಲೆಯ ಖಾತೆಯಲ್ಲಿ ಒಟ್ಟು ಆರಂಭಿಕ ಶುಲ್ಕ ಅಂತ ಏನು ಇರ್ಲಿಲ್ಲ, ಜೀರೋ ಮೊತ್ತ ಇರುವಂತದ್ದು. ಆ ಪ್ರಕಾರ 1/8/2022ಕ್ಕೆ 4,500 ರೂಪಾಯಿ ಈ ಒಂದು ಶಾಲೆಗೆ ಖಾತೆಗೆ ಜಮೆ ಆಗಿರುವಂತದ್ದು. ಹಾಗೆ ಮಕ್ಕಳ ಶೂ ಮತ್ತು ಸಾಕ್ಸ್ ಖರೀದಿಗೆ 38,775 ರೂಪಾಯಿ ಬಂದಿರುವಂತದ್ದು. ಹಾಗೆ ಸಾದಿವಾರು ಜಮೆ ಅನ್ನುವಂಥದ್ದು ಇತರೆ ಖರ್ಚುಗಳಿಗೆ ಅಂತ 23,000 ರೂಪಾಯಿ ಪಾವತಿಯಾಗಿದೆ. ಹಾಗೆ ಕುಡಿಯುವ ನೀರು ಹಾಗೆ ಶೌಚಾಲಯಕ್ಕೆ ಅನುದಾನ ಅನ್ನುವಂಥದ್ದು ಮತ್ತೆ 4,500 ರೂಪಾಯಿ ಪಾವತಿಯಾಗಿರುವಂತದ್ದು. ಹಾಗೆ ಕ್ರೀಡಾ ಅನುದಾನ ಅನ್ನುವಂಥದ್ದು ಶಿಕ್ಷಣಾಧಿಕಾರಿ ಕಚೇರಿಯಿಂದ ಒಂದು 2,000 ಹಣವು ಖರ್ಚಾಗಿರುವ ಬಂದಿರುವಂತದ್ದು, 2,000 ಮೊತ್ತ ಬಂದಿರುವಂತದ್ದು. ಒಟ್ಟು 72,775 ರೂಪಾಯಿ 2022-23ನೇ ಸಾಲಿನಲ್ಲಿ ಬಂದಿರುವಂತದ್ದು. ಸೊ ಈ ಹಣವನ್ನ ಯಾವ ರೀತಿ ಬಳಕೆ ಮಾಡಿದ್ದಾರೆ ಅನ್ನುವಂಥದ್ದು. ಸೊ ಯಾಕೆ ನಿಮ್ಗೆ ಈ ಒಂದು ಸಭೆಯನ್ನ ಕರಿತಾ ಇದೀವಿ ಅಂತಂದ್ರೆ, ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಅನುದಾನವನ್ನ ಬಳಕೆ ಮಾಡುವ ಮೊದಲು ಕ್ರಿಯಾ ಯೋಜನೆಯನ್ನ ಮಾಡ್ಬೇಕು ಅಂತ ಸರ್ಕಾರ ಹೇಳುತ್ತೆ. ಅಲ್ಲಿ ಏನಾಗಿದೆ ಅಂದ್ರೆ, ನೀವು ಒಂದು ಏನೇ ಬಳಕೆ ಮಾಡುವಾಗ.